ಶೋಷಿತರ ಜಾಗೃತಿ ಸಮಾವೇಶ.
ಶೋಷಿತರ ಜಾಗೃತಿ ಸಮಾವೇಶ ನಡೀತಿದೆ ಸರ್ ಚಿತ್ರದುರ್ಗದ್ದು.
ಎಲ್ಲಿ ಇವತ್ತು ಶೋಷಿತರ ಸಮಾವೇಶ ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಗತಿಪರ ಹೋರಾಟಗಾರರು ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟ ಅವರೆಲ್ಲ ಸೇರ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ. ನನಗೂ ಕರೆದಿದ್ದಾರೆ, ನಮ್ಮ ಅಧ್ಯಕ್ಷರಿಗೂ ಕರೆದಿದ್ದಾರೆ, ಡಿ ಕೆ ಶಿವಕುಮಾರ್ಗೆ. ಬಂದಿದ್ದೀವಿ ಅಷ್ಟೇ.
ಹ್ಞೂ ಸರ್. ಸರ್ ಈ
ಸರ್, ಈಗ ಕಾಂತರಾಜ್ ಆಯೋಗದ ವರದಿ ಮತ್ತು ಸದಾಶಿವ ಆಯೋಗದ ವರದಿ ವರದಿ ಜಾರಿ ಬಗ್ಗೆ ಮನವಿ ಸಲ್ಲಿಸ್ತಿದ್ದಾರೆ.
ಸಲ್ಲಿಸ್ಲಿ. ಈಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಆ ವರದಿ ತಯಾರಾಗಿರ್ಲಿಲ್ಲ. ಅದಾದ್ಮೇಲೆ ಆ, ಸಮ್ ಇದ್ರ ಸಮ್ಮಿಶ್ರ ಸರ್ಕಾರ ಬಂತು. ಆಗ ಕುಮಾರಸ್ವಾಮಿ ತಗೊಳ್ಳಿಲ್ಲ, ಅದನ್ನ ತಯಾರಾಗಿತ್ತು ಆಗ. ಅದಾದ್ಮೇಲೆ ಬಿಜೆಪಿ ಸರ್ಕಾರನೂ ಕೂಡ ತಗೊಳ್ಳಿಲ್ಲ. ಈಗ ಕೊಟ್ರೆ ತಗೋತೀವಿ.
ಸರ್, ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನ್ನಲ್ಲಿ ಅದು ಡಿಸ್ಕಷನ್ನಿಗೆ ತರಬೇಕಲ್ವ ಸರ್ ಇದನ್ನು?
ಆಯ್ತಪ್ಪ, ಇನ್ನೂ ಕೊಟ್ಟೇ ಇಲ್ವಲ್ರಿ. ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ. ಇನ್ನೂ ಕೊಟ್ಟಿಲ್ಲ, ವರದಿ ಕೊಟ್ಟಿಲ್ಲ. ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ, ಚರ್ಚೆ ಮಾಡೋಣ.
ಸರ್, ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ ಇವತ್ತೇ ಆರ್ ವರ್ಷಕ್ಕಲ್ಲಿ ಹೋಗ್ತಿದ್ದಾರೆ ಸರ್, ಹಳ್ಳಿಗೆ ಹೋಗ್ತಿದ್ದಾರೆ, ಹನುಮ ಧ್ವಜ ಕಿತ್ತಿದ್ದಾರೆ ಅಂದ್ಕೊಂಡು.
ಆ
ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರ್ ವರ್ಷಕ್ಕೆ ಹೋಗ್ತಿದ್ದಾರೆ ಸರ್. ಈಗ ಹನುಮ ಧ್ವಜ ಕಿತ್ತಿದ್ದಾರೆ, ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾರೆ, ಆದ್ರೆ ಅವ್ರ ಮನಸ್ಸಲ್ಲಿ ಟಿಪ್ಪು ಇದ್ದಾರೆ ಅಂದ್ಕೊಂಡು ವಾಗ್ದಾಳಿ ಮಾಡಿದ್ದಾರೆ ಸರ್.
ಅಲ್ಲ, ಈಗ ನೋಡಪ್ಪ, ಮಂಡ್ಯದ ಜಿಲ್ಲೆನಲ್ಲಿ ಒಂದು ಕಡೆ ಈ ಇದ್ರ ಬಾವುಟ ಆರಿಸೋದ್ರ ಬದಲು, ಭಾರತ ದೇಶದ ಬಾವುಟ ಆರಿಸೋದ್ರ ಬದಲು ಇದನ್ನ ಆರಿಸ್ಬಿಟ್ಟಿದ್ರು. ಇಂಥದ್ದು ಭಗವದ್ ಜೆಂಡ ಆರಿಸ್ಬಿಟ್ಟಿದ್ರು.
ಭಗವತ್.
ಅದು ಸರಿ ಇಲ್ಲ ಮಾಡೋದು ಹೇಳಿದ್ದೀನಿ. ಆ, ಅದ್ರ ಬದಲು ನಮ್ಮ ದೇಶದ ಬಾವುಟ ಆರಿಸಿ ಅಂತ ಹೇಳಿ. ಇನ್ನೇನು ಇದ್ರೆ ಇದೆಯಾ?
Sir, how are you say
Sir.
ಈಗ Shamanur Shivashankarappa ಅವರು ತಮ್ಮ ಹಿರಿಯ ಇವರಿದ್ದಾರೆ ಮುಖಂಡರು ಸರ್.
Shamanur ಶಿವಶಂಕರಪ್ಪನವರು
ಆ
ಸರ್, ಶಾಮನೂರು
ಶಾಮನೂರ್
Shamanur Shivashankar
ಶಿವಶಂಕರಪ್ಪನವರು ಶಿವಮೊಗ್ಗದಲ್ಲಿ ಬಿ ವೈ ವಿಜಯೇಂದ್ರ ಗೆಲ್.
ಶಿವಶಂಕರಪ್ಪ ಅವರು ಸರ್ ಶಿವಮೊಗ್ಗದಲ್ಲಿ ಬಿ ವೈ ರಾಘವೇಂದ್ರ ಗೆಲ್ಲಿಬೇಕು ಅಂತೇಳಿ ವಿಚಾರ ಹೇಳ್ತಾರೆ.
ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡ್ತೀನಿ.
sir, how are you foreseeing Congress prospects in Lok Sabha elections, sir?
Foresee will win around twenty seats in coming Lok Sabha elections. Congress party would win around twenty seats. ನಾವು ಬಿಜೆಪಿಯವರ ತರ ಸುಳ್ಳು ಹೇಳಕ್ ಹೋಗಲ್ಲ.
Sir sir sir
ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಕ್ ಹೋಗಲ್ಲ. ಇಪ್ಪತ್ತು ಗೆಲ್ಬಹುದು ಅಂತ, ಹದಿನೈದು, ಬಿಟ್ವೀನ್ ಫಿಫ್ಟೀನ್ ಅಂಡ್ ಟ್ವೆಂಟಿ ಗೆಲ್ಬಹುದು ಅಂತ ಅನ್ಕೊಂಡಿದ್ವಿ.
Is there any survey reports for that, sir?
sir O P S ಜಾರಿ ಬಗ್ಗೆ ಸರ್ಕಾರ ಯಾವ ತೀರ್ಮಾನ ಕೈಗೊಳ್ಳುತ್ತೆ?
ಹಾ,
O P S
Is there any four survey reports that you have?
ಆರ ನಂತರ
ಮಾಡಿಸಿದೀವಿ, ಸರ್ವೆ ರಿಪೋರ್ಟ್ ಎಲ್ಲ ಮಾಡಿಸಿದ್ವಿ.
ಸರ್, ಒ ಪಿ ಎಸ್ ಜಾರಿ ಬಗ್ಗೆ ಸರ್ಕಾರ ಯಾವ ತೀರ್ಮಾನ ಕೈಗೊಳ್ಳುತ್ತೆ?
ಇಲ್ಲ, ಅದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಮಾಡಬೇಕು.
ಸರ್, ಒಂದ್ ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ, ಬಿಸಿ ಬಿಸಿ ಇದು ಇದೆ. ಆದ್ರೆ ಬೇರೆ ತಮ್ಮ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್, ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು, ನಿತೀಶ್ ಅವರಾಗಿರ್ಬೋದು, ಬಿಟ್ಟು ಹೋಗ್ತಾ ಇದಾರೆ. ಇಲ್ಲಿ ಬಲಪಡಿಸ್ತಾ ಇದೀರಾ, ಅಲ್ಲಿ ಬಿಟ್ಟು ಹೋಗ್ತಾ ಇದಾರೆ. ಏನ್ ಅನ್ಸುತ್ತೆ ಸರ್?
ಇಲ್ಲ, ಅದ್ರಲ್ಲಿ ಮಾತಾಡ್ತಾರೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ನಾವು ಅದ್ರ ಅದರಲ್ಲಿ ಮಾತಾಡಕ್ ಹೋಗಲ್ಲ ನಾವು, ಅವ್ರು ಮಾತಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.